ಓ ದೇವ ಪರಮಾನಂದ, ರೈತನ ಬಾಳಲ್ಲಿ ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡುವ ಭಾರ ನಿನ್ನನ್ನು ಕೊಡಿದೆಪ್ಪ, ನಿನ್ನನ್ನೇ ಕೊಡಿದೆ. ಮದುವೆಯಾಗಿ ಐದು ವರ್ಷ ಕಳೆದು ನನ್ನ ಹೆಂಡತಿಗೆ ಸಂತಾನ ಫಲ ಕೊಡ್ಲಿಲ್ಲ. ಆ ಸಂತಾನ ಫಲ ಭಾಗ್ಯ ಕೋರೆಂದು ಆ ಪರಮಾನಂದನಲ್ಲಿ ಕೇಳಲು ಬಂದೆ. ಓ ತಂದೆ, ನನಗೆ ಬೇಗನೆ ನನ್ನ ಹೆಂಡತಿಗೆ ಸಂತಾನ ಫಲ ಕೊ ಭಾರ ನಿನ್ನನ್ನು ಕೊಡಿದೆಪ್ಪ, ನಿನ್ನನ್ನೇ ಕೊಡಿದೆ. ದೇವಸ್ಥಾನದ ಯಾರು ಇಷ್ಟೊಂದು ಹೇಳ್ತಾ ಇದ್ದಾರೆ? ಯಾರಿರ್ಬೋದು? ಯಾರು ಅಮ್ಮ ಅಮ್ಮ ಎಂದು ಕೂಗ್ತಾ ಇದ್ದಾರೆ? ಯಾರಿರ್ಬೋದು ಅವರು? ಯಾರು ತಮ್ಮ ನೀನು? ಯಾಕೆ ಇಷ್ಟೊಂದು ಮೈಯ ರಕ್ತ? ಯಾರಪ್ಪ ನೀನು? ಯಾರು?
ಶಿವರಾಮ.
ಧರ್ಮ.
ಹೌದು,
ಯಾಕೋ ಧರ್ಮ, ಹಾಲಿನಂತಿರುವ ನಿನ್ನ ಸಂಸಾರದಲ್ಲಿ ಹುಳಿ ಹಿಂಡಿದ ಕಿರಾತಕ ಯಾರ ಧರ್ಮ? ಯಾರು?
ಈ ಹಿರೇ ಊರಿನ ಸಾಕಾಶಿ ಪುತ್ರಪ್ಪ ಈ ಸ್ಥಿತಿ ತಂದಿಟ್ಟ ಶಿವರಾಮ.
ಧರ್ಮ, ಅದರಲ್ಲಿ ಬಿಡು, ಬಾರು, ಬೇಗನೆ ಆಸ್ಪತ್ರೆಗೆ ಹೋಗೋಣ ಬಾರು.
ಶಿವರಾಮ, ನಾನ್ ಬದುಕಲಿ ಬದುಕಂಗಿಲ್ವೋ, ಬದುಕಂಗಿಲ್ಲ.
ಬೇಡ, ಹಾಗೆ ಮಾತಾಡ್ಬೇಡ ಧರ್ಮ, ಹಾಗೆ ಮಾತಾಡ್ಬೇಡ, ಬಾರಪ್ಪ, ಬೇಗನೆ ಆಸ್ಪತ್ರೆಗೆ ಹೋಗೋಣ ಬಾರೋ, ಪ್ಲೀಸ್ ಬಾರಪ್ಪ.
ಶಿವರಾಮ, ನಂದು ಮಾತು ಕೊಡ್ತೀನೋ ಯಪ್ಪ, ನಿನ್ನ ಕಾಲಿಗೆ ಬಿದ್ದು ಬೇಡಕೋತೇನೋ ಯಪ್ಪ, ನಿನ್ನ ಕಾಲಿಗೆ ಬಿದ್ದು ಬೇಡಕೋತೇನ.
ಧರ್ಮ, ಚಿಕ್ಕಂದಿನಿಂದ ಕೂಡಿ ಬೆಲ್ಲ ನಾವಿಬ್ಬರು ಬಾಲ್ಯ ಸ್ನೇಹಿತರು. ಒಂದು ಮಾತು ಯಾಕೋ ಧರ್ಮ, ಹತ್ತು ಮಾತು ನಡೆಸಿಕೊಡ್ತೀನಿ. ಹೇ ಧರ್ಮ, ಯಾವ ಮಾತು ಹೇಳು.
ಏನಿಲ್ಲ ಶಿವರಾಮ, ನಾನು ಸುವರ್ಣ ಪ್ರೀತಿ ಮಾಡಿದ ಇಲ್ಲ ನಿನ್ನೆ.
ಶಿವರಾಮ,
ಹೇ ಧರ್ಮ,
ನಾನು ಸುವರ್ಣ ಪ್ರೀತಿ ಮಾಡಿದಕ್ಕ ಇದು ನಾ ಹಿಂಗ ಹೋಗುದ್ರ ಪಾಪ ಪಿಸು ಆಕೈತಂತ, ಪಿಸು ಆಕೈತಂತ. ಅದಕ್ಕ ಈ ಮಗನ ಜೋಪಾನ ಮಾಡ್ತೀನೋ ಯಪ್ಪ, ಜೋಪಾನ ಮಾಡ್ತೇನ.
ಎಂತ ಮಾತು ಕೇಳಾಕತ್ತೀವೋ ಧರ್ಮ. ಬಂಜೆಯಾದ ನನ್ನ ಹೆಂಡತಿ ಬಾಳಿಗೆ ಬೆಳಕು ಕೊಡುವ ಪುಣ್ಯಾತ್ಮನು ನೀನಪ್ಪ. ಅದು ನಿನ್ನ ಮಗು ಅಲ್ಲೋ ಧರ್ಮ, ನಿನ್ನ ಮಗು ಅಲ್ಲ. ಇವತ್ತಿನಿಂದ ಇವತ್ತಿನಿಂದ ಪರಮಾನಂದನ ಸಾಕ್ಷಿಯಾಗಿಯೂ ಈ ಮಗುನು ಸಾಕ್ತೇನಪ್ಪ.
ಶಿವರಾಮ, ಈ ಮಗುವನ್ನು ಸಾಕ್ತೇನಂದ್ರ ಹಂಗ ಹಿಂಗ ಸಾಕುವಂಗಿಲ್ಲ ಯಪ್ಪ, ಹಂಗ ಹಿಂಗ ಸಾಕುವಂಗಿಲ್ಲ.
ಧರ್ಮ, ಯಾವ ರೀತಿ ಸಾಕಬೇಕೆಂಬ ನಿನ್ನ ಆಸೆಯನ್ನು ಹೇಳಪ್ಪ. ಅದೇ ರೀತಿ ಈ ಮಗುವಿನ ಸಾಕುವ ಜವಾಬ್ದಾರಿ ನನ್ನನ್ನು ಕೂಡಿದ ಧರ್ಮ, ನನ್ನನ್ನೇ ಕೂಡಿದೆ.
ಅಷ್ಟೇ ಸಾಕಪ್ಪ, ಅಷ್ಟೇ ಸಾಕು. ನ್ಯಾಯ, ನೀತಿ, ಧರ್ಮ. ಅನ್ಯಾಯ ಕಂಡ್ರೆ ಅನ್ಯಾಯ ಕಂಡ್ರೆ ಸಿಡಿದೆದ್ದು ಸಿಂಹನಾಗಬೇಕು ಇವನು. ಹಂಗ ಬೆಳೆಸ್ಬೇಕು ಯಪ್ಪ, ಹಂಗ ಬೆಳೆಸ್ಬೇಕ. ಅದು ಅಲ್ಲದೆ ಈ ಊರ ಹೆಣ್ಣು ಮಕ್ಕಳ ಮೇಲ ಯಾರ್ದಾದರೂ ಕೆಟ್ಟ ಕಣ್ಣು ಬಿದ್ರ ಸಿಡಿದೆದ್ದು ಸಿಂಹನಾಗಬೇಕ.
ಆಯ್ತು ಧರ್ಮ.
ಹಂಗ ಬೆಳೆಸಿ ಅದು ಅಲ್ಲದ ಇವ ಸುವರ್ಣ ಮಗ, ನನ್ನ ಮಗ ಅಂತ ಆ ಗೌಡಿಗೆ ಗೊತ್ತಾಗಬಾರ್ದಂಗ ಸಾಕಬೇಕ. ಹಂಗಂತ ನನಗ್ ಮಾತು ಕೊಡು ಯಪ್ಪ, ಮಾತು ಕೊಡ.
ಯಾಕೋ ಧರ್ಮ, ಬಾಲ್ಯ ಸ್ನೇಹಿತರ ಮೇಲೆ ಸೊಗಸೆ ಇವೆ ನಿನಗೆ? ನೊಂದ ಮನಸ್ಸು ನೂಸುವ ಮನಸ್ಸ ನನ್ನದಲ್ಲಪ್ಪ. ಆಯ್ತು ಧರ್ಮ, ನೀನ್ ಹೇಳಿದಾಗೆ ನಮ್ಮೂರಲ್ಲಿರ್ತಕ್ಕಂಥ ಶಿವಪುತ್ರಪ್ಪ ಸಾಹುಕಾರನಿಗೆ ಸುವರ್ಣ ಮತ್ತು ಧರ್ಮನ ಮಗಳ ಅಂತ ಯಾವ ಕಾಲಕ್ಕೂ ತಿಳಿಸಲಪ್ಪ ಪ್ರಮಾಣ ಮಾಡಿ ಹೇಳ್ತೀನಪ್ಪ, ಪ್ರಮಾಣ ಮಾಡಿ ಹೇಳ್ತೀನಿ.
ಆಯ್ತಪ್ಪ.
ಶಿವರಾಮ, ತೆಗೆದುಕೊಂಡು ನನ್ನ ಮಗುವನ್ನ. ನಾನು ಬದುಕಲ್ಲ. ಹುಷಾರು ಶಿವರಾಮ, ಹುಷಾರು. ಧರ್ಮ.
ಜನಕನ ಮಾತ ಶಿರದಲ್ಲಿ ಧರಿಸಿದ, ಜನಕನ ಮಾತ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ ಜಾಗವು ನಿಜ ಧರ್ಮ.
ದೇವರು ಕೊಟ್ಟ ವರ ಇವತ್ತಿನ ಈ ಈ ಮುದ್ದಾದ ಮಗುವಿಗೆ ವಿಶ್ವ ಎಂದು ನಾಮಕರಣ ಮಾಡುತ್ತೇನೆ. ಹೋ ತಂದೆ, ಬಂಜೆಯ ಬಾಳು ಇವತ್ತು ನೀನು ಕಣ್ಣು ಧರಿಸಿದ ಪುಣ್ಯಾತ್ಮನಪ್ಪ ಪರಮಾನಂದ, ಪುಣ್ಯಾತ್ಮ. ಆಯ್ತು, ಬೇಗನೆ ಹೋಗಿ ನನ್ನ ಹೆಂಡತಿಗೆ ಮುದ್ದಾದ ಕೂಸಿನ ಕೊಟ್ರಿ ಎಷ್ಟೊಂದು ಆನಂದ ಪಡುವುದು. ಹೋಗಲಿ, ಈಗ ಬಹು ಸಮಯವಾಗಿದೆ. ಧರ್ಮ ಮತ್ತು ಸುವರ್ಣ ಅಂತ್ಯಕ್ರಿಯೆ ಮಾಡುವ ಜವಾಬ್ದಾರ ನನ್ನಲ್ಲಿ ಕೂಡಿದೆ. ಆಯ್ತಪ್ಪ, ಅಂತ್ಯಕ್ರಿಯೆ ಮಾಡುತ್ತೇನೆ.